ಹೆಂಗ ಅನಿಸ್ತ್ರಿ ಟ್ರಿಪ್?
ನನಗಂಕರ ಅಂಜಿಕೆ.
ವಾ, ಮತ್ತೆಲ್ಲ ಹಚ್ಚದ.
ಚಿಕನ್ ಕೊಡ್ತೀನ? ಅಮ್ಮ ಕೊಡು.
ನೀ ಕೊಡು ಅಜ್ಜಿಗೆ, ನೀ ಕೊಡು.
ನೀ ಕೊಡು.
ಅಜ್ಜಿ ಕೊಡು. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. ಇವತ್ತಿಂದ ಏನು ನಾ ಬ್ಲಾಗ್ ಮಾಡತ್ತೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ಏನಂತಂದ್ರೆ ನಮ್ಮ ಮಮ್ಮಿ ಮತ್ತು ನಮ್ಮ ಪಪ್ಪ kedharnath ಹೋಗಿದ್ರು. ಸೊ ಅದನ್ನು kedharnath ಎಕ್ಸ್ಪೀರಿಯನ್ಸ್ ಒಂದು ಬ್ಲಾಗ್ ಮಾಡ್ತೀನಿ. ಈಗ ಪ್ರೆಸೆಂಟ್ ಅವರಿಗೆ ಹೋಗಿ ಬಂದಿದ್ದಕ್ಕಂತ ಹೇಳಿ ನಮ್ಮ ಸೈಡ್ ಸೀರೆ ಮತ್ತು ಅಮ್ಮ ಮಮ್ಮಿಗೆ ಸೀರೆ ಕೊಡ್ತಾರೆ ರೀ. ಆಮೇಲೆ ಪಪ್ಪಾಗ ಪ್ಯಾಂಟು ಶರ್ಟ್ ಪೀಸ್ ಆ ಥರ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಸ್ವೀಟ್ ಅದೆಲ್ಲ ಹೂವು ತೊಗೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಹಾಕ್ಕೊಂಡೀವಿ ನಾನು ನಂದ. ಸೊ ಅದಕ್ಕೆ ಹೊಂಟೀವಿ ಈಗ. ಬರ್ರಿ, ಹೆಂಗೆ ಹೆಂಗೆ ಏನೇನು ಮಾಡ್ತೀವಿ, ಯಾವ ಥರ ಇರ್ತೈತಿ ಅಂತ ಹೇಳಿ ತೋರಿಸ್ತೀನಿ, ಬರ್ರಿ. ಈಗ ನೋಡ್ರಿ, ಇಲ್ಲೆಲ್ಲ ರೆಡಿ ಮಾಡ್ಕೊಳತ್ತೇವಿ. ಏನೋ ಇವತ್ತು ಇದು ತೋರ್ಸಾಕತ್ತಿಲ್ಲ, ಏನದು ಅಡ್ಗೆ ಮಾಡೋದು ಯಾವುದು ರೆಸಿಪಿ ಏನು ತೋರ್ಸಾತಿಲ್ಲ. ಅಯ್ಯಯ್ಯೋ, ಪಡ್ ಅಂತ.
ಈಗ ನೆಕ್ಸ್ಟ್ ಉಪ್ಪು ತೊಂಬ ಬದ್ನಿಕಾಯಿ.
ನೋಡ್ರಿ, ನಮ್ಮ ಗುಂಡ್ ರೆಡಿಯಾಗಿ ಕುಂತಾಳೆ, ಈಗ ಪೇಪರ್ ಓದಾತಾಳ. ಈಗ ಜಸ್ಟ್ ಬಂದಾರ್ರಿ ನಂದಾರು ಈಗ. ಗುಂಡಿ ಹಾಯ್ ಹೇಳ. ಹಾಯ್ ಗುಂಡ, ಹಾಯ್ ಗುಂಡು. ಏ ಗುಂಡು, ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ? ನೋಡ್ರಿ ಹೆಂಗೆ ಎದ್ದು ನಿಂದಿರ್ತಾವ ನೋಡಿ ದೊಡ್ಡವ್ರು ನಿಂತಂಗ್ರಿ. ನೋಡ್ರಿ, ಈಗ ಎಲ್ಲ ಊಟ ಎಲ್ಲ ಕಟ್ಕೊಂಡು ಈಗ ಹೊಂಟೇವಿ. ಅಮ್ಮ, ನಾನು ಮತ್ತು ನಂದ ಇವ್ರು ಎಲ್ಲಾರು
ಗುಂಡಿ ಬೇಕಾ, ಊಟ ಬೇಕಾ ನಿಮಗೆ?
ಅಪ್ಪ, ಅಮ್ಮ ಬೇಕಾ ಗುಂಡಿ ಬೇಕಾ?
ಗುಂಡಿ ಗುಂಡಿ ಬೇಕಾ? I want ಗುಂಡಿ.
I want ಗುಂಡಿ. ಇರ್ತೀನ ತಾತನ್ ಜೊತೆ ಗುಂಡ?
ನೋಡಿ ಬಂತು.
ಟಾಟಾ. ಇಲ್ಲೇ ಇರಲ್ಲ, ಟಾಟಾ ಮಾಡಕ, ಟಾಟಾ ಮಾಡಕ.
ಹೋಗಂದೇನು?
ಮಕ್ಕ ನೋಡ್ಲಿಕ್ಕಿದೆ.
ಬಾಯ್.
ಬಾಯ್.
ಹೋಗೋಣ ನೋಡ್ರಿ, ಟಾಟಾ ಮಾಡಿ.
ಏನ ಇಲ್ಲ ಇರು.
ಹೋಗು ಹೋಗು.
ಟಾಟಾ.
ಬಾಯ್.
ಮೊಮ್ಮಗ ಹಿಂಗ್ ಮಾಡ್ತಾಳ.
ಮಕ ಹಿಂಗ್ ಮಾಡಕತ್ತಾಳ.
ಈಗ ಬಿಟ್ಟು ಹೊಂಟಾರ್ರಿ ಅವ್ರು, ಹುಬ್ಳಿಗೆ ಹೋಗೋದೈತಿ. ಸೊ ಅದಕ್ಕೆ ಯಾರು ಕಿರಣ್ ಇರ್ಬೇಕ್ರಿ. ಕಿರಣ್ ಅದ ಮಮ್ಮಿ ಮ್ಯಾಲದ ಅನ್ಲೇ.
ಬರ್ರಿ, ಹತ್ತು ಬರ್ರಿ.
ಹಾಂ, ನೀವು ಹತ್ತು.
ಇವು ಇಲ್ಲೇ ಇರ್ಲಿಲ್ಲ ಕೆಳ
ಹ್ಞೂ
ತಗೋ.
ತಗೋ ಹಿಡೀರಿ.
ಹ್ಞೂ
ಇದ್ರಾಗ ಜೋಳ ಏನು ಹಾಕಿಬಿಟ್ರೆ ನೋಡ್ಬೇಕು, ಪುಟ್ಟು ಬೇವು.
ಅವಕ್ಕು ಇದು ಮದ್ವೆಯಾಗಿಂದ ಆಳದ.
ಹಾಂ, ತಗೋಬೇ. ಇದ್ರಾಗ ಅದಾವನು? ಇಲ್ಲ, ಇದ್ರಾಗ.
ನೋಡಲ್ಲಿ ಮಮ್ಮಿ ನೀ ಮಾಡಿದೆಲ್ಲ ನೋಡಿ, ಮೀ ಹೆಂಗೆ ಮಾಡ್ತಾಳ, ಫಾಸ್ಟ್ ಅದಳಕ್ಕೆ.
ಪುಟ್ಟಮ್ಮ ಪುಟ್ಟ.
ಹ್ಞೂ.
ಕುಟ್ಟ ನೋಡಲ್ಲಿ.
ಬಂದಿದ್ರ ಒಂದ್ ಸ್ವಲ್ಪ ಕುಂತ್ ಮಾತಾಡಕ್ಕೆಲ್ಲ ಬರ್ತಿತ್ತು.
ಮತ್ತು ಬದ್ನಿಕಾಯಿ ಅಲ್ಲೇ ಕುಂತು ಇಷ್ಟೆಲ್ಲ ಹಾಕಿ Anusha ಮತ್ತೆ ಆಕಿ ಒಗ್ಗರಣೆ ಹಾಕಿ ಸಬ್ಬಸಿಗೆ ನಾವು ಎಲ್ಲ ಹೆಚ್ಚೆಚ್ಚು ಕೊಟ್ಟು.
ಓ, ನಾ ಅದ್ರಾಗ ಏನೈತೆ ಅದು ಸಬ್ಬಸಿ ಚೌಳಿಕಾಯಿ ಐತೆ ನೋಡಿ, ನಾ ಚೌಳಿಕಾಯಿ ಪಲ್ಯ ಮಾಡೇನಿ.
ಮತ್ತು ಚಿತ್ರಾನ್ನ ಒಗ್ಗರಣೆ.
ಹ್ಞೂ, ಬ್ಯಾಳಿ ಅದು ನಿಂತಪ್ಪ ಇದನ್ನು ಮಾಡಿದ್ನಲ್ಲ, ಇದ್ರಾಗ ಬರ್ತೈತೆ ಮಾತಾಡೋದು.
ನೋಡ್ರಿ ಈಗ ಎಲ್ಲರೂ ಊಟಕ್ಕೆ ಕುಂತಾರ. ನೋಡ್ರಿ ಈಗ ಎಲ್ಲ ರೆಡಿ ಮಾಡ್ಕೊಳತ್ತೀವಿ. ಉಡಿ ಥರ ತುಂಬ್ತೇವ್ರಿ. ಸೀರೆ ತೊಗೊಂಡ್ಬಂದಿದ್ವಿ ನಾನು ನಂದ. ಸೊ ಅದಕ್ಕೆ ಅವನ್ನೆರಡು ಸೀರೆ ಇಟ್ಟು ಮತ್ತು ಅಪ್ಪಾಜಿಗೆ ಪ್ಯಾಂಟ್ ಪೀಸ್ ಶರ್ಟ್ ಪೀಸ್ ಅದನ್ನಿಟ್ಟು, ಸೊ ಉಡಿ ತುಂಬ್ದಂಗನ ಎಲೆ ಅಡಿಕೆ ಅದನ್ನೆಲ್ಲ ಇಟ್ಟು ನೀಟಂಗನ ಅದೇನು ನಾರ್ಮಲಾಗಿ ಹೆಂಗೆ ಕೊಡ್ತೀವಿ ಅದೇ ಥರನ ಕೊಡಾತಿದ್ವಿ. ಆಮೇಲೆ ಹೂವು ತೊಗೊಂಬಂದಿದ್ವಿ ರೀ. ಹೂವು ಅವನು ಎಲ್ಲರಿಗೂ ಎಲ್ಲರೂ ಬಂದವ್ರಿಗೂ ಕೊಟ್ಟು ಮತ್ತು ಮಮ್ಮಿಗೂ ಒಂದು ಸ್ವಲ್ಪ ಜಾಸ್ತಿ ಕೊಡೋಣ ಅಂತ ಹೇಳಿ ಮಮ್ಮಿಗೆ ಜಾಸ್ತಿ ಕೊಟ್ಟೆ.
ಲಘು ಜಿಜಿ ಮಾಡ, ಹೋಗ್ಬೇಡ ಮುಂದೆ ಹೋಗ್ಬೇಡ.
ಲೈಟ್ ಅಲ್ಲಿ.
ಇವ್ರ Anusha ಹೆಣ್ಮಗಳ, ಅವ್ರ ಅತ್ತಿಯಾರ ಅವ್ರು.
ಹೌದನ್ರಿ? ನೋಡಿದ್ದಿಲ್ಲ, ಆರಾಮದಿರ?
ಆರಾಮದಿ, ನೀವು ಆರಾಮದಿರ?
ಹಾಂ, ಆರಾಮ.
ಅಂಟಿ ಕಾಟನ್ ಸೀರೆ ಚಂದ ಐತಿ ನೋಡಿ.
ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದಕ್ಕೆ ಬಸಮ್ಮ.
ಅದು ಯಾಕ್ರಿ ಬಂದೇ ಇಲ್ಲ ರೀ? ಕರೆದ್ರೆ ಬಂದದ್ರ ಬೇರೆ ಯಾಕೆ ಕರೆದಿಲ್ಲ?
ಈ ಕಡೆ ಚೂಡು, ಈ ಕಡೆ ನೋಡ್ಲಿ.
ಯಾಕೆ ಕರೆದಿಲ್ಲ?
ಹಾಂ, ಮತ್ತು ಪಪ್ಪ ಮತ್ತು ನಮ್ಮ ಪಪ್ಪ ಕರ್ಕೊಂಡು
ಏ, ಈ ಕಡೆ ನೋಡ.
ಬಾವ ನೋಡಲ್ಲೇ, ಯೋ ಬಂತಲ್ಲಿ, ಬತ್ತು ಬತ್ತು.
ಎದ್ಲು ಮುರ್ಗಿ ಹೋಗ್ತಾರ, ಹೋಗ್ಯಾರ ಈಗ.
ಬಾವ ಬಂತಲ್ಲೇ.
ಏ, ಅವ್ರ ಮೌಂಟ್ ತಗೋಕ್ ಹೋಗ್ಯಾರ.
ತಾಯಿ ಕೊಡ್ತೀನಿ
ಎಲ್ಲಾ ಕಡೆ ಏನ ಇದು ಫ್ಯಾಮಿಲಿ ಟ್ರಿಪ್ ಕಾಶಿ ಅಯೋಧ್ಯೆ ಬಿಟ್ಟಾರ.
ತಾ, ಸುಮ್ ಕೊಡ್ತೀನಿ ತಾ, ಸುಮ್ ಕೊಡ್ತೀನಿ.
7,000 ರೂಪಾಯಿ. ಎಲ್ಲ ತೆಗಿಬೇಡ ಮತ್ತ.
ಬಂತ ಬಾವ.
ಹಾಕ್ತೇನೆ ನಿನ್ನ.
ನಡಿ ಬೇಬಿ, ಬೈ.
ಹತ್ತಿಸ್ತಾರ.
ಏನಾತ ಅವ್ನ ಹೆಲ್ಮೆಟ್ ಮ್ಯಾಗೆ.
ಬಾಯಿಲೆ ಇಶ್ಯ ಉಗುಳು. ಬಾಯ ಭಾಳ ಗಡ್ಡ ಕಡಿತಾಳ.
ಇಲ್ಲ, ಇಲ್ಲೇ ಅದಾವಲ್ಲ ಸೈಡಿಗೆ ಜಾಸ್ತಿ ಅದಾವ ಅಲ್ಲಿ.
ಇಲ್ಲ.
ಹೌದು.
ಹೂವ ಹಿಡಿಸ್ಲೆ, ಹೂವ ಹಿಡಿಸ್ಲೆ.
ಆಂಟಿ.
ಈ ನೋಡ್ತಾಳ ಆಕಿ.
ಅವ್ರ ಪಲ್ವಿ ಅಕ್ಕ ಎಲ್ಲ ಹೋಗ್ಯಾರ.
ಬರ್ತಾಳ ತಡಿ. ಐ.
ಸೋ ಮಾಡ್ತಾರೆ ಸೋ.
ಹೆಂಗ್ ಮಾಡ್ತೀವ, ಹೆಂಗ್?
ಹೆಂಗೆ ಹೂ ಇಟ್ಕೊಳ್ಳೋದು ಬಂಗಾರಿ? ಹೂ ಹೆಂಗೆ ಇಟ್ಕೊಳ್ಳೋದು?
ಇದ್ರ ವಿಶೇಷತೆ ಏನ್ ಹೇಳಿ? ಇಲ್ಲ ಇಲ್ಲ.
ಗುಂಡ ಬ್ಯಾಗ್ ಹೆಂಗ್ ಇಟ್ಕೊಂಡಾರ್ರಿ ಅಮ್ಮ?
ಶೇಂಗಾ.
ಚಿಪ್ಸ್ ನೋಡ್ತಾಳೆ, ಹೆಂಗ್ ನೋಡಕ್ಕೆ ಗೋಣ ಹೆಂಗ ಹಾಕ್ತಾಳ.
ಎಲ್ಲ ಹಾಕ್ತಾರೆ.
ಹಚ್ಚಲ ಬಸ್ ಹಚ್ಚ.
ನನ್ಗೂ ಹಚ್ಚಲ ನೋಡ್ತಾಳೆ.
ಹ್ಞೂ,
ಹೆಸರು ಏನು?
ಹಾ, ಬರ್ರಿ ಹುಡುಗ್ರೆ. ಹಾಯ್ ಗುಂಡು. ಹಾಂ.
ಅದನ್ನ ಕಟ್ಟ ಮಾಡ್ತೀನಿ ತಗೋ ನಾನು.
ಹ್ಞೂ.
ಆತಾ ನೀನ. ಪಪ್ಪ ನೋಡ್ರಿ, ನಾವು ಬರಂಗಿಲ್ಲ ಅಂತ ಅನ್ಕೊಂಡ್ವಿ, ಮತ್ತು ಅಷ್ಟೊತ್ತಿಗೆ ಬಂದ್ರೆ ಅವ್ರಿಗೂ ಕುಂಕುಮ ಹಚ್ಚಾತೀವಿ.
ಮಸ್ತ್ ಆಗೈತಿ.
ಇಷ್ಟ ಆಗುತ್ತಿಲ್ಲ.
ಫುಲ್ ಚೇಂಜ್ ಆತ್ ನೋಡ್ರಿ ಈಗ ಸೀರೆ. ಯಾಕಂತಂದ್ರ ಆ ಸೀರೆ ಈ ಸೀರೆಕ್ಕಿಂತ ಮಸ್ತ್ ಐತಂತ ಉಟ್ಕೊಂಡಳ ಮಮ್ಮಿ.
ಐಕಿಗತೆ ಆತ್ರಿ, ಭಾಳ ಮಸ್ತ್ ಐತ್ರಿ.
ಮಸ್ತ್ ಆಗೈತಿ ನಮ್ಮ ಮಮ್ಮಿ ನಿಜ.
ಮೆತ್ತಗೆ ಸೀರೆ ಇದು. ಹ್ಮ್, ಇದು ಸಾಫ್ಟ್ ಐತ್ರಿ. ಹಂಗ ಮೆತ್ತಗಿರ್ತೈತಿ.
ಅಂದ್ರ ಆಕಿಗೆ ಉಡಾಕ ಇಂಥ ಭಾಳ ಇಷ್ಟಪಡ್ತಾ.
ಅವು ಏನು ಮುಖ ನಿಂದಿರ್ತಾವ.
ಸರಿ.
ಭಾಳ ವಜ್ಜ ಚೌಳಿಕಾಯಿ ನಾನು
ಇರ್ಲಿಲ್ಲ ನನಗಿದೆ.
ಸಾರಿ.
ಇದನ್ನ ಮಾಡ್ಬೋದು.
ಇಲ್ಲ ಇಲ್ಲ ಅಳ.
ಸೈಡ್ ನಿಂದ್ರಲೇನ?
ಹಾ, ಸೈಡ್ ನಿಂದ್ರ.
ನಾ ಇದನ್ನ ತಗೊಂಡ್ ಬರ್ಲೇನ ನೀವು?
ಹ್ಮ್.
ಬಾ, ಕರ್ಕೊಂಡು ಬಾ, ಅದಕ್ಕೇನಂತ.
ಹಾ. ಹ್ಮ್.
ಹೆಂಗ ಅನಸ್ತ್ರಿ ಟ್ರಿಪ್?
ನನಗಂಕರ ಅಂಜಿಕೆ ಬಂತ್ವ, ಆದ್ರ ಚಲೋ ಇತ್ತು.
ನಿಮಗೆ ಹೆಂಗ ಅನಸ್ತ್ರಿ?
ಚಲೋ ಆಯ್ತವ.
ಚಲೋ ಆಯ್ತಾ ರೀ?
ಅಲ್ಲಿದು ಎಕ್ಸ್ಪೀರಿಯನ್ಸ ಒಂದು ನಮೂನಿ ಬೇರೆ. ಅದು ಹಿಮ ಇರ್ತೈತಲ್ಲ ಗುಡ್ಡದ ಮೇಲೆ, ಅದ kedharnath.
ಹ್ಞೂ ರೀ.
ಅಲ್ಲಿ ನಾವು ಮತ್ತೆ ಗುಡಿ ಕಟ್ಟಿ ಅದನ್ನು ನಮ್ಮ ಆಕಾರ ಮಾಡಿ ಒಂದು ಗುಡಿ ಇಟ್ಟೇವೆ ಅಷ್ಟೇ.
ಈಗ ಅಲ್ಲೇ ಹೋದ ಕೂಡಲೇ ನಿಮ್ಗೆ ಹೆಂಗ ಅನಿಸ್ತು? ಅಷ್ಟು ಅಷ್ಟು ಟ್ರಾವೆಲ್ ಮಾಡಿದ್ರಲ್ಲ, ಅಂದ್ರೆ ಹತ್ತಿದ್ರಲ್ಲ, ಟ್ರೆಕ್ಕಿಂಗ್ ಮಾಡಿದ್ರಲ್ಲ, ಅದಾದ್ಮೇಲೆ?
ಅಲ್ಲಿ ಹೋಗಿಂದ ಅದು ಚಲೋ ಅನಿಸ್ತವ. ಅಷ್ಟು ನಡ್ಕೊಂಡು ಹೋಗಿದ್ದ ಆಯಾಸನು ಅಲ್ಲಿ ಹೋಗೋಣ ಅದನ್ನು ಪ್ರಕೃತಿ ನೋಡಿದ್ವಲ್ಲ ಅಲ್ಲಿ ಹಿಮದ್ದು ಎಲ್ಲ ಭಾರಿ ಚಂದ ಆತು.
ಹ್ಞೂ ರೀ. ಚಂದ ಅನಿಸ್ತಾ ರೀ? ಎಷ್ಟು ಊರು ಹೋಗಿದ್ರಿ ಈಗ ಅಲ್ಲಿಂದ ಇಲ್ಲಿಂದ?
ಮೊದ್ಲೇಕ ನಾವು ಇಲ್ಲಿಂದ ದೆಲ್ಲಿಗೆ ಹೋದ್ವಿ.
ಹಾಂ ರೀ.
ದೆಲ್ಲಿಲಿಂದ ಟ್ರೈನ್ ಹೋಗಿದ್ವಿ, ಇಲ್ಲಿಂದ ಹುಬ್ಬಳ್ಳಿಯಿಂದ ಟ್ರೈನ್ ನಿಜಾಮುದ್ದೀನ್.
ಹ್ಞೂ ಹ್ಞೂ.
ಅಲ್ಲಿಂದ ಮತ್ತೆ ನಾವು ಏನು ಮಾಡಿದ್ವಿ, ದೆಲ್ಲಿಗೆ ಇಳಿಲೇ ಗ್ವಾಲಿಯರ್ಗೆ ಇಳಿದ್ವಿ.
ಹಾಂ ಹಾಂ ಹಾಂ.
ಅಂದ್ರೆ ಇಲ್ಲಿ ನಡಕ ಯಾವುದದು ತಾಜ್ ಮಹಲ್ ಆಗ್ರಾ ಒಂದು,
ತಾಜ್ ಮಹಲ್.
ಹಾಂ ರೀ.
ಆಮೇಲೆ ಕೃಷ್ಣ ಹುಟ್ಟಿದ್ದು ಮಥುರಾ ಒಂದು, ಅವು ಎರಡು
ಮಧುರಾ, ಹಾಂ.
ಮಧುರಾ.
ನೋಡ್ಕೊಂಡು ದೆಲ್ಲಿಗೆ ಹೋಗಿ ದೆಲ್ಲಿಲಿಂದ ಹರಿದ್ವಾರಕ್ಕೆ ಹೋದ್ವಿ. ಅಲ್ಲಿ ಕಾರ್ ಬಾಡಿಗೆ ಮಾಡ್ಕೊಂಡ್ವಿ.
ಹಾಂ ಹಾಂ ಹಾಂ.
ಅಲ್ಲಿ ಕಾರ್ ಬಾಡಿಗೆ ಮಾಡ್ಕೊಂಡು ಅಲ್ಲಿ ಹರಿದ್ವಾರಕ್ಕೆ ಹೋಗಿ ಹರಿದ್ವಾರದಿಂದ ಮತ್ತು ನಾವು ಮೊದ್ಲೇಕೊಮ್ಮೆ ಪ್ಯಾಕೇಜ್ ಮಾಡಿದ್ವಿ.
ಹಾಂ.
ಅವೆಲ್ಲ ಆನ್ಲೈನ್ದಾಗ ಮಾಡಬಾರ್ದು ಅವೆಲ್ಲ, ಅಲ್ಲಿ ಹೋಗಿ ಮಾಡೋದು ಭಾಳ ಸರಳ, ಅಲ್ಲಿ ಅದ ಚಲೋ.
ಹಾಂ ರೀ. ಹಾಂ ಹಾಂ ಹಾಂ. ಹ್ಞೂ.
ಅಲ್ಲಿ ಹೋಗಿ.
ಅಂದ್ರ ಈಗ ಫ್ರಾಡ್ ಹಿಂಗೂ ಇರ್ತಾವನ್ರಿ?
ಹಾಂ, ಫ್ರಾಡ್ ಆಕ್ಕವು ಅಲ್ಲಿ.
ಹ್ಮ್ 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 ಹ್ಮ್.
ಇದು ಆನ್ಲೈನ್ದಾಗ ಫ್ರಾಡ್ ಭಾಳ ಆಕ್ಕವು, ಮಾಡೋದು ಚಲೋ ಅದು.
ಆದ್ರೆ ಎಲ್ಲಾ ಕೇಳ್ಕೊಂಡು ಮಾಡೋದು ಚಲೋ. ಹ್ಮ್ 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 ಹ್ಮ್. ಇದು ಓವರಾಲ್ ಎಷ್ಟು ದಿನ ಹೋಗಿದ್ರಿ?
ಆಮೇಲೆ ಹರಿದ್ವಾರಕ್ಕೆ ಹೋಗಿಂದ ನಾಲ್ಕು ಮಂದಿ, ಭಾಳ ಮಂದಿ ಹೆಂಗೆ ಹಾಕ್ಕೇವಿ ಹಂಗೆ ಪ್ರೈಸ್ ಕಮ್ಮಿ ಆಕತ್ತೆ ಒಬ್ಬೊಬ್ಬರು.
ಹಾಂ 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 ರೀ.
ನಮ್ದು ನಾಲ್ಕು ಮಂದಿ ಹೋಗಿದ್ವಲ್ಲ, 17ರಿಂದ 20 ಸಾವಿರ ರೂಪಾಯಿ ಬಿತ್ತು ನಮ್ಗೆ. ಕಾರ್ ಬಾಡಿಗೆ ಮಾಡಿ.
ಹ್ಞೂ, ಓವರಾಲ್ ಎಷ್ಟು ದಿನ ಹೋಗಿದ್ರಿ ಇದು?
15 ದಿನ ಅವ.
15 ದಿನ ಹೋಗಿದ್ರೇನು?
15 ದಿನ ಅಂದರೆ 2 ದಿನ ಇಲ್ಲೇ ಹೋಗ್ಬಿಡ್ತು.
ಹ್ಞೂ, ಇಷ್ಟ ಆತನ್ರಿ?
2 ದಿನ ದೆಲ್ಲಿ, 2 ದಿನ ಹೋಗಾಕ ಬರಾಕ ದೆಲ್ಲಿಗೆ ಆಕತಿ. 4 ದಿನ ಅಲ್ಲೇ ಹೋಕತಿ.
ಹಾಂ ಹಾಂ ಹಾಂ
ಅಲ್ಲೇ 10 ದಿವ್ಸದ್ದು, 9 ದಿವ್ಸದ ಪ್ಯಾಕ್ ಅದು. ಆ ಫೋರ್ chardham ಯಾತ್ರಾ ಅಂತಾರೆ ಅವರು.
ಹಾಂ ಹಾಂ ಹಾಂ. ಹ್ಞೂ
ಸ್ಟಾರ್ಟಿಂಗ್ ಮೊದ್ಲೇಕ್ ಸೀದಾ ಯಮುನೋತ್ರಿ ನೋಡಿದ್ವಿ.
ಹ್ಞೂ
ನನ್
ಯಮುನೋತ್ರಿಲಿಂದ ಮತ್ತು ಅಲ್ಲೇ ನಡ್ಕೊತ ಹೋಗ್ಬೇಕು.
ಹ್ಞೂ.
ಯಮುನೋತ್ರಿಲಿಂದ ಒಂದು 10 ಕಿಲೋಮೀಟ್ರ್ ನಡ್ಕೊತ ಹೋಗ್ಬೇಕು ರೀ.
ಹಾಂ ಹಾಂ ಹಾಂ.
ಪೈದಲ್ ಅಂತಾರಲ್ಲಿ. ಪೈದಲ್ ಮೇಲೆ ಹೋಗಿ ಆಮೇಲೆ ಯಮುನೋತ್ರಿ ನೋಡಿಕೊಂಡು ಗಂಗೋತ್ರಿಗೆ ಬಂದ್ವಿ.
ಹ್ಞೂ
ಗಂಗೋತ್ರಿಲಿಂದ ಅಲ್ಲೇನು ನಡೆಯೋದೇನಿಲ್ಲ. ಗಂಗೋತ್ರಿಲಿಂದ ಮತ್ತು ಹೊಳ್ಳಿ ರಿಟರ್ನ್ ಇದಕ್ಕೆ ಬಂದ್ವಿ, kedharnathಕ್ಕೆ.
ಹ್ಞೂ
kedharnath ಬಂದಿಂದ ಅಲ್ಲಿ ಮತ್ತೆ ಟ್ರ್ಯಾಕ್ ಅಲ್ಲಿ ಮತ್ತೆ ನಡೆಯೋದು.
ಹ್ಞೂ ಹ್ಞೂ. ಎಷ್ಟು ನಡೆದ್ರಿ ಈಗ ಅಲ್ಲಿ ಕಿಲೋಮೀಟ್ರ್?
ಅಲ್ಲಿ ಒಂದು ಅಲ್ಲಿ 16 ಕಿಲೋಮೀಟ್ರ್ ಅಂತಾರವ, ಅದು 20-22 ಕಿಲೋಮೀಟ್ರ್ನ ಐತೆ ಅದು.
22 ಕಿಲೋಮೀಟರ್.
ಹಾಂ ರೀ.
ಹ್ಞೂ.
ಹೆಂಗೆ ಡೋಲಿ ಅವೆಲ್ಲ ತೊಗೊಂಡ್ರಿ?
ಹಾಂ, ಡೋಲಿ ಅವೆಲ್ಲ ಅದಾವ, ಫೆಸಿಲಿಟಿ ಅದಾವು.
ನೀವು ಹೆಂಗೆ?
ನಡ್ಯಾಕೆ ಬರಲಾರ ನಾವು ನಡ್ಕೊತ ಹೋದ್ವಿ.
ನಡ್ಕೊಂತ ಹೋದ್ವಿ.
ನೀವು ಬರುವಾಗ್ರಿ?
ನಡ್ಕೊತನ ಹೋದ್ವಿ. ಬರುವಾಗ ಕುದುರೆ ಮೇಲೆ ಬಂದ್ವಿ, ಭಾಳ ಆಯಾಸ
ಕುದುರೆ ಮೇಲೆ.
4 ತಾಸು, 4 ತಾಸು ಅಂದ್ರೆ.
ಆತದು.
ಹ್ಞೂ.
4 ತಾಸ್ನ್ಯಾಗ ಹೊಳ್ಳಿ ರಿಟರ್ನ್ ಬಂದ್ವಿ ಅಲ್ಲಿ. ಅಲ್ಲಿ ಬೆಸ್ಟ್ ಇತ್ತು.
ಹೆಂಗಿತ್ರಿ ಓವರಾಲ್ ಟ್ರಿಪ್? ಈಗ ನಿಮ್ಗೆ ಟ್ರಾವೆಲ್ ಅಂದ್ರೆ ಭಾಳ ಇಷ್ಟ ಹೌದಿಲ್ರಿ ಅಂತ?
ಹಾಂ.
ಎಷ್ಟು?
ಅಲ್ಲಿಂದ ಬದ್ರಿನಾಥ ಬಂದ್ವಿ.
ಹಾಂ ರೀ.
ಮತ್ತು ಬದ್ರಿನಾಥದಿಂದ ನೋಡಿಕೊಂಡು ಸೀದಾ ಮತ್ತೆ ನಾವು ದೆಲ್ಲಿಗೆ ಬಂದ್ವಿ.
ಬದ್ರಿನಾಥ್.
ಈಗ ಎಷ್ಟು ಪ್ಲೇಸಸ್ ನೋಡಿರಿ ನೀವು ಇಷ್ಟು ಇಷ್ಟು ವರ್ಷ?
ಹರಿದ್ವಾರ ಬಂದು ದೆಲ್ಲಿಗೆ.
ನಾಲ್ಕನ.
ಅಲ್ಲಿ ನಾಲ್ಕು
ಅಲ್ಲ
ಏ, ಭಾಳ
ಆಟ.
ಅಲ್ಲ, ಇದಾತ್
ನೋಡಿದ್ವಿ ನಾವು.
ಅಂದ್ರೆ ಅಲ್ಲಿ ಪಾಂಡವ್ರದ ಇದು ಐತೆ ಅಲ್ವ ಅಲ್ಲಿ.
ಬಿಡ್ರಿ ಕೇದಾರ್. ಹಾಂ ರೀ.
ಅರ್ಗಿನ ಮನಿ ನೋಡಿದ್ವಿ.
ಪಾಂಡವರು ಒಂದಿಷ್ಟು ಪ್ಲೇಸ್, ಅರಗಿನ ಮನೆ ಅದು, ಪಾಂಡವ್ರನ್ನ ಸುಟ್ಟಿದ್ದು ಇದು ಐತಲ್ಲ, ಅದೊಂದು ಪ್ಲೇಸ್ ಐತೆ ಅಲ್ಲಿ.
ಹ್ಞೂ.
ಅದನ್ನು ನೋಡಿದ್ವಿ. ಆಮೇಲೆ ಶಿವ ಪಾರ್ವತಿದು ಲಗ್ನ ಆಗಿದ್ದು ಒಂದು ಪ್ಲೇಸ್ ಐತಿ, ಅದನ್ನೊಂದು ನೋಡಿದ್ವಿ.
ಹಾಂ ರೀ.
ಅದನ್ನು ಏನೋ ಅಂತಾರೆ ಅದಕ್ಕೆ ಹೆಸರು.
ನಾರಾಯಣ.
ಹಾಂ ಹಾಂ ಹಾಂ.
ಅಲ್ಲಿಂದ ಸೀದಾ ಹರಿದ್ವಾರ ಬಂದು, ಹರಿದ್ವಾರದಿಂದ ಮತ್ತು ಟ್ರೈನಿಗೆ ಇದಕ್ಕೆ ದೆಹಲಿಗೆ ಬಂದ್ವಿ.
ಹ್ಞೂ
ದೆಹಲಿಲಿಂದ ಹೊಳ್ಳಿ ರಿಟರ್ನ್ ಬಂದ್ವಿ.
ಹ್ಞೂ. ಆರಾಮಿತ್ತಿಲ್ರಿ ಟ್ರಿಪ್?
ಆರಾಮಿತ್ತು, ಬರಬರ.
ಆರಾಮ್ ಹೋಗಿ ಆರಾಮ್ ಬಂದ್ವಿ.
ಎಂಜಾಯ್ ಮಾಡಿದ್ರಿ?
ಹೆಚ್ಚಿನ ಎಕ್ಸ್ಪೀರಿಯನ್ಸ್ ಒಟ್ಟು.
ಆದ್ರೆ ಆಂಟಿ ಲಕ್ಕಿ ಅದಾರ ಬಿಡ್ರಿ, ಎಲ್ಲಾ ಕಡೆ ಕರ್ಕೊಂಡು ಹೋಗ್ತೀರಿ ನೀವು.
ನಾಲ್ಕಿನ.
ಮತ್ತ ಪಪ್ಪ ಕರ್ಕೊಂಡು ಹೋಗ್ತಾನಿಲ್ಲ ಎಲ್ಲಕ್ಕೂ.
ಹೆಚ್ಚಿನ ಎಕ್ಸ್ಪೀರಿಯನ್ಸ್.
ಖುಷಿ ಆದ್ರಿಲ್ರಿ? ಅದರ್ರಿ ಆಂಟಿ, ನೀವು ಖುಷಿ ಆದ್ರಿಲ್ರಿ? ಹೆಂಗ ಅನಸ್ ಟ್ರಿಪ್?
ನನಗೆ ಅಂಜಿಕೆ ಆತವ.
ಏನಾತು? ಏನೋ ಅಂದೆಲ್ಲ ಆಗಲ್ ಬಂದ ತಕ್ಷಣ ಈಕಿ ಕೇಳ್ದಕ್ಕ ನಂದಕ್ಕೆ ಸತ್ತ ಹೊಟ್ಟೆ ಬಂದಂಗ ಆತು.
ಸತ್ ಹುಟ್ಟಿ ಬಂದಂಗ ಆತ.
ಕಾರ್ ಕೊಡ್ಲೇನ?
ಆದ್ರೆ ನಾನು ನಮ್ಮ ಮನೆಯವ್ರನ್ನ 36 ವರ್ಷದ ಮೇಲೆ ಮತ್ತೊಮ್ಮೆ ಮದುವೆ ಆದೆ.
ತಡಿ.
ಓ,
ಅಲ್ಲೇ ನಾರಾಯಣಂದಂದ್ರ ಪಾರ್ವತಿ ಪರಮೇಶ್ವರ ಮದುವೆ ಆಗಿದ್ದ ಒಂದು ಸ್ಥಳ ಅದ.
ವಿವಾಹ ಆಗಿತ್ತು.
ಆ ಸ್ಥಳದಾಗ ಅಗ್ನಿ ಐತಿ. ಅವಾಗ ಅವ್ರ ಏನಿದ್ರ ಅವಾಗಿಂದ ಈ ಸಾವಿರ ಅವ್ರ ಯಾವಾಗ ಮದುವೆ ಆಗ್ಯಾರ ಅವಾಗಿಂದ ಒಂದು ಅಗ್ನಿ ಐತಿ.
ಅವಾಗಿಂದ ಕಂಟಿನ್ಯೂಸ್ ಅಗ್ನಿ ಕಂಟಿನ್ಯೂಸ್ ಇರ್ತೈತಿ, ಮಳೆ ಇದ್ರು
ಐತಿ ಅದು.
ಉರಿತೈತಂತನ, ಮಳಿ ಇದ್ರು ಏನಿದ್ರು ಆರಂಗಿಲ್ಲ.
ಒಳಗೆ ಗೋಪುರದಾಗ ಒಳಗೆ
ಏನಾಗಂಗಿಲ್ಲ.
ಅಲ್ಲಿ ನೀವೇನ್ ಮಾಡಿದ್ರಿ?
ಹಾರ ಬದ್ಲಿಸ್ಕೊಂಡ್ರು.
ನಮ್ಗೆ ಅಲ್ಲಿ ಒಂದು ಚಕ್ರ ಐತಿ, ಚಕ್ರದ ಮುಂದೆ ಮಾಲೆ
ಹಾರ
ನಿಂದ್ರಿಸಿ ಪೂಜಾರ್
ಕೊಟ್ಟಿದ್ರ.
ಮಾಲಿ.
ಇರ್ತಾರ.
ಹಾಂ, ಮತ್ತು ಮಂತ್ರ ಅಂತಾರ ಅವ್ರು ಪೂಜಾರ. ಮದ್ವಿಗೆ ಹೆಂಗೆ ಮಂತ್ರ ಅಂತಾರ ಎಲ್ಲ ಅಂತಾರ.
ಮದ್ವಿ ಮಂತ್ರ ಅಂತಾರ ಹಂಗ.
ನಾ ನಮ್ಮ ಮನೆಯವ್ರಿಗೆ ಮಾಲೆ ಹಾಕಿದೆ, ನಂಗೆ ಅವ್ರು ಹಾಕಿದ್ರು.
ಹ್ಮ್.
ಮಾಡ್ಕೊಂಡು ಮದ್ವೆ ಮಾಡ್ಕೊಂಡು ಬಂದ್ವಿ.
ಮತ್ ನಾವ್ ಇಲ್ಲಾರ್ದ ಆದ್ರಲ್ಲ.
ಏ
ಅದ ಯಾರು ಇಲ್ದಂಗ ಆದ್ವಿ ನಾವು.
ಇಲ್ಲಾರ್ದ.
ಮಕ್ಕಳ ಮುಂದೆ ಮದುವೆ ಆಗ್ಬಾರ್ದು, ಅದಕ್ಕೆ ಅಲ್ಲೇ ಆಗಿ ಬಂದ್ವಿ.
ಖುಷಿ ಆತಿಲ್ರಿ ಓವರ್ ಆಲ್ ಟ್ರಿಪ್? ಹ್ಯಾಪಿ?
ಹ್ಯಾಪಿ.
ಮಸ್ತ್ ಎಂಜಾಯ್ ಮಾಡ.
ಗುಪ್ತ ಕಾಶಿ ಅಂತ ಐತಿ, ಅದು ಮಸ್ತ್ ಐತಿ.
ತಾ ಇಲ್ಲ ಅದನ್ನ ಕೊಯ್ಯ ನಂದದು.
ಹ್ಮ್.
ನೋಡಿ ಬರ್ಬೇಕು ಎಲ್ಲರೂ, ಅದು ಚಲೋ ಐತಿ,
ಸರಿ.
ನೋಡ್ ಬರ್ರಿ.
ಹ್ಞೂ, ಅದಕ್ಕೆ.
Best place.
ಆಯ್ತಾಯ್ತು.
ಹ್ಮ್.
ಅವಕ್ಕೇನು ಅಷ್ಟು ಡೇಂಜರ್ ಇಲ್ಲ ಈ ಗುಪ್ತ ಕಾಶಿ ಅವೆಲ್ಲ ಹೋದ್ರ.
ಕೊಯ್ಬಿಡು ನೋಡಿ ಎಷ್ಟಿದ್ದ.
ರೋಡ್ ರೋಡ್ ಮೇಲೆ ಅದಾವ. ಜಂಗ ಏನು ಅಂಜಿಸೋದಂದ್ರ ಯಮುನೋತ್ರಿ, ಆಮೇಲೆ ಕೇದಾರ.
ಮತ್ತ ಅದಾವನ್ರಿ ಅದು?
ಕಾಯಿನ್ ಇಲ್ರಿ.
ಬದ್ರಿನೂ ಅಂಜಿಸಂಗಿಲ್ಲ, ಅಂದ್ರ
ಆಕಿ ನನ್ನ ಫೋನ್ ಅಂದ.
ಹ್ಮ್.
ಒಂದೆರಡು ಅಂಜಿಸ್ತಾವ.
ಹ್ಮ್, ಸಾಕು.
ಹಾ, ಹೇಳಿ.
ಹ್ಮ್.
ಬರ್ತೀವಿ ತಡ್ರಿ.
ಆತಳ.
ಇಲ್ಲ ನಿಲ್ ನೀ.
ಆತಾ, ಕುಂಕುಮನ ಹಚ್ತಿಲ್ಲಲ್ಲವ ನೀನು?
ಹಚ್ಚೇನಿ, 2 ಸಲ ಹಚ್ಚೇನಿ.
ಬ್ಲೌಸ್ ಹಾಕಿ ಬಂದ ಮುಗೀತು
ಹಾಂ, ಬಿಡು ಹಂಗಂತ.
ಮತ್ತೆ.
ನನ್ನ ಮನೆ ಡ್ರಾಪ್ ಮಾಡ.
ಡ್ಯಾಡಿ ಜೊತೆ.
ಡ್ಯಾಡಿ ಜೊತೆ ತಡಿ, ಫೋಟೋ ಹಿಡಿದೆ.
ಊರಿಗೆ ಹೋಗ್ಬಿಡೋಣ. ತಗೋ ನಿನ್ ಫೋನ.
ಹಾಂ ಹ್ಞೂ, ಮಮ್ಮಿ ಹಚ್ಚ ಕುಂಕುಮ ಹಚ್ಚ ಮಮ್ಮಿ ಮೊದ್ಲ.
ಹಾಂ, ಬಳಿ ಎಲ್ಲಿದಾವ?
ಹ್ಞೂ ಹ್ಞೂ, ಮತ್ತೆಲ್ಲ ಹಚ್ಚೋದು.
ಹಾಂ, ಇಲ್ಲದಾವ. ಹಾಂ, ಮತ್ತೆಲ್ಲ ಹಚ್ಬೇಕಮ್ಮ ಇಲ್ಲಿ.
ಅದು ಇದು ಅದು
ಹ್ಞೂ ಹ್ಞೂ,
ಹ್ಞೂ, ಇಲ್ಲಿ.
ಈ ಥರ ನೋಡಿ.
ಮತ್ತೆಲ್ಲ
ಮತ್ತೆಲ್ಲ ಹಚ್ಚೋದು. ಅರಿಶಿನ ಮಮ್ಮಿ, ಅರಿಶಿನ ಹಚ್ಚ ಮೊದ್ಲು, ಗಲ್ಲಕ್ಕೆ ಹಚ್ಚು.
ಹ್ಞೂ ಹಾಂ, ಇದಕ್ಕೆ ಇದನ್ನ ಹಿಡ್ಕೊ, ಇದನ್ನ ಹಿಡ್ಕೊ.
ಮತ್ತೆಲ್ಲ ಹಚ್ಚೋದು. ಯವ್ವ, ದೊಡ್ಡೋರು.
ಹೆಂಗ್ ಹಿಡ್ದಾಳ ನೋಡ ಇವ.
ನೋಡ್ರಿ, ಎಲ್ಲಾರ್ದು ನೋಡಿ ನೋಡಿ ಹೆಂಗ್ ಕಲ್ತಾವಡ್ರಿ ಈಕಿ.
ಕುಂತಾಳ ನೋಡ ಹಿರಿಯಪ್ಪರು.
ಬಿಡ್ರಿ, ಪವನ್ ಬಿಡ್ರಿ ಅದನ್ನ.
ಹಿಂಗೆ ಹಿಡ್ಕೊ, ಹಿಂಗೆ ಹಿಂಗೆ ಎರಡು ಕೈಲಿ ಹಿಡ್ಕೊ, ಎರಡು ಕೈಲಿ.
ಬಳಿ ಹಚ್ಚಿಸ್ಕೊ ಮತ್ತೆ.
ಹಚ್ಕೊಂಡ.
ಯವ್ವ, ಹಚ್ಚ.
ತವ್ರ ಮನ್ಯಾಗ ನಮಗ್ ಕುಂಕುಮ ಹಚ್ಚಿ ಬ್ಲೌಸ್ ಪೀಸ್ ಕೊಡತ್ತಾರ್ರಿ.
ಬ್ಯಾಡ್ ಬ್ಯಾಡ್ ಅನ್ನಕತ್ತೇವ್ರಿ.
ಬ್ಯಾಡ ಅಂದ್ರೂ ಕೊಡತ್ತಾರ್ರಿ ನಮ್ಮಮ್ಮ.
ಹ್ಮ್.
ನಮಸ್ಕಾರ ಮಾಡೋನ್ ತಡ್ರಿ.
ಹಾ, ನಮಸ್ಕಾರ ಮಾಡ್ತಾರಂತ ಹೇಳ್ರಿ ಅವ್ರ ಅಮ್ಮಗ.
ಸಾಕು ಸಾಕು.
ಇಲ್ಲೇ ಬಾ.
ಇಲ್ಲ, ಬಾ ಬಾ ಮಮ್ಮಿ.
ಸಾಕು ಯವ್ವ.
ಏ, ಆಕೆ ವಿಡಿಯೋ ಮಾಡಕತ್ತಾಳ. ನೀ ಹಿಂದ್ ಹಿಂದ್ ನಿಂದಿರ್ತಾಳ ಅಂದ್ರೆ ಮೊದ್ಲು ಈಕಿ ಮಾಡತ್ತಾಳ.
ಚೇರ್ ಹಿಂಗ ಹಾಕೋ.
ಹ್ಞೂ.
ಅಮ್ಮ, ಇಲ್ಲಿ ಬಾ.
ಅರ್ಶಿ, ನಂದೆಲ್ಲ ಏನ್ ಇರುದಿಲ್ಲ, ಎಲ್ಲ ಮುಗಿದಿಂದ ಮಾಡ್ತೀನಿ.
ಏ ಮಾಡೇನಾಳ, ಸುಮ್ಮಿರು.
ಮತ್ತ್ ಕೊಡ್ತಾಳ.
ಅಲ್ಲೇ ಸಾಮಾಡ್ಕೊಂಡ್ ನಿಂತು ಬಿಡು, ವಿಡಿಯೋ ಸಂಬಂಧ ಬಾಕಿ ಬಾಕಿ.
ಬ್ಯಾಡ ಬಿಡು, ಆಗಲ್ಲ.
ಚಿನ್ನು, ಇದನ್ನ ಕೊಟ್ಬಿಡು ಮೊಮ್ಮ ಕೈ.
ಬಾಯ್ಲಮ್ಮ.
ಏ, ಬಿದ್ದಿದ್ದಾಳ ಹತ್ತದು.
ಏ ಅಮ್ಮ.
ಹತ್ತಸ್ ಹತ್ತಸ್ ಹತ್ತಸ್.
ಬ್ಯಾಡ ಬ್ಯಾಡ.
ಇಲ್ಲಿ ಬಾ.
ಆಂಟಿ, ಕುಂಕುಮ ತೆಗಿಯೋದನ್ನ.
ಇಲ್ಲಿ ಬಾ ಬಂಗಾರ, ಇಲ್ಲಿ ಐತ್ ಬಾ.
ಅಯ್ಯೋ, ಏನೇನ್ ತಿಂತಿಲ್ಲ.
ಬಾಯ್ ಬಾಯ್ ಹೇಳ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳಿ.
ಮಾಡ್ತೀವಿ.
ಏ, ನೀ ಹೇಳ್ಬೇಕಾ ಶೋಭಕ್ಕ?
ಸಪೋರ್ಟ್ ಮಾಡ್ರಿ ಅಂತ ಹೇಳ್ರಿ.
ಎಲ್ಲಾರು ನೋಡೋರ್ಗೆ ಹೇಳ.
ಎಲ್ಲಾರು ನಂದಾಗ ಆಮೇಲೆ Anusha ಗ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ರಿ. ಎಲ್ಲಾರು ಹೇಳ್ರಿ.
Bell button.
First ಮಮ್ಮಿದ ತೊಗೊಂಡ್ಬಿಡೋದು, ಅವ್ರದ್ದು ಅಳ್ತಿದೆ ಐತಲ್ಲ ಇದು.
ಇದು ನಂದು.
ಯಾವ ವರ್ಕ್ ಚಲೋ ಆಗುತ್ತನ? ಅರಿ ವರ್ಕ್?
ಹೌದು, ಹೆಂಗ ಏನ? ನನಗೆ ಸುಮ್ಮ ಥ್ರೆಡ್ಡಿಂದ ಆರಿ ವರ್ಕ್, ಮಿಷನ್, ಹಾಂ, ಮಿಷನ್ನ ವರ್ಕ್ ಮಾಡಿ. ಹಾಂ.
ಕಮ್ಮಿನ ಕರೆ ಏನು ಮತ್ತು ಕಪ್ಪಾಗಿ ಬರ್ತಾವ.
ಅವು ಹಾಂ, ಕಲರ್ ಹೊಕ್ಕಾವಲ್ಲ, ಶೇಡ್ ಹಾಕಾವ, ಅದಕ್ಕೆ ಸುಮ್ಮ ಥ್ರೆಡ್ ವರ್ಕ್ ಇರ್ಲಿ ಬಿಡು, ಹೌದಿಲ್ಲ?
ಬಾಬು, ಎಲ್ಲಿ ಬಂದೀವಿ?
ಎಲ್ಲಿ?
ನಿನಗ ನೋಡಲಿ, ಆಗ್ಲೇ ಅಡ್ವಾನ್ಸ್ ಪೇ ಮಾಡತ್ತಾಳ.
ಇಲ್ಲ, ಕೊಡ.
ವಾ, ಮತ್ತೆಲ್ಲ ಹಚ್ಚದ. ಹಚ್ಚ.
ಮತ್ತೆ ಮತ್ತೆ ಹಚ್ಚೋದು ಬಳಿಗೆ.
ಬಳಿ.
ಬಳಿಗೆ ಹಚ್ಚು, ಬಳಿಗೆ. ಬಳಿ ಎಲ್ಲೈತಿ?
ಬಳಿ ನಾನು ಬಳಿ ಹಚ್ಕೊಂತ ಹಾಕಿ.
ಬಿಡ ಅಲ್ಲಿ, ಎದಕ್ಕೆ ಇದನ್ನ
The next day.
ನೀ ಬೇಡ, ಇಲ್ಲೇ ಇರು.
ಮಾಡ್ತಿ?
ಟಾಟಾ.
ಬೇಡ, ಉಮ್ಮ ಕೊಡು.
ಸೆಕೆಂಡ್ ಕೊಡ್ತೀನಿ, ಉಮ್ಮ ಕೊಡು.
ನೀ ಕೊಡು ಅಜ್ಜಿಗೆ, ನೀ ಕೊಡು.
ನೀ ಕೊಡು.
ಅಜ್ಜಿ ಕೊಡು. ಬಾಯ್ ಗುಂಡ, ಟಾಟಾ ಟಾಟಾ ಮಾಡ. ನಾನು ಎಂಡ್ ಮಾಡಿಲ್ಲ, ಅದಕ್ಕೆ ಎಂಡ್. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡತ್ತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ಕೊಂಡು ಮಾತ್ರ ಮರೆಯಕ್ಕೆ ಹೋಗ್ಬಿಡ್ರಿ. Thank you so much, lots of love.